Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದೊಳ್ಳೆ ಟ್ರೆಡಿಷನಲ್ ಬ್ರೇಕ್ಫಾಸ್ಟ್ ಕಂಡ್ರೆ ಅಕ್ಕಿ ತರಿ ಉಪ್ಪಿಟ್ಟು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ತರಿ ತರಿಯಾಗಿ ನಾನೇ ಮನೇಲಿ ಡಿಪೋ ಅಕ್ಕಿಯಲ್ಲಿ ತರಿ ತರಿಯಾಗಿ ಉಪ್ಪಿಟ್ಟು ರವೆ ಬರುತ್ತಲ್ಲ, ಅದೇ ಥರ ತರಿ ತರಿಯಾಗಿ ಮಿಕ್ಸಿಲಿ ಪುಡಿ ಮಾಡಿಕೊಂಡು ಜರಡಿ ಹಿಡ್ದು ಹಿಡ್ದು ಇಟ್ಕೊಂಡಿರೋದು. ಇದು ಒಂದು ಲೋಟದಷ್ಟು ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಕ್ವಾಂಟಿಟಿ ಬರುತ್ತೆ ಇದು. ಹಾಗೆ ಇದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು, ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಕಡ್ಡಿ ಕರಿಬೇವು ಸೊಪ್ಪು, ಸ್ವಲ್ಪ ಶೇಂಗಾ ಬೀಜ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಇಲ್ಲಿ ಒಂದು ಕಾಲು ಭಾಗದಕ್ಕಿಂತ ಜಾಸ್ತಿ ಅಷ್ಟು ಕಾಯಿ ತುರಿ ಫ್ರೆಶ್ಶಾಗಿ ತೊಗೊಳ್ಳಿ ಸ್ನೇಹಿತರೆ, ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬೇಡ. ಫಸ್ಟು ಇವಾಗ ಏನು ಮಾಡೋಣ ಅಂದರೆ ಈ ರವೆ ಇದೆಯಲ್ಲ ಅದನ್ನು ಚೆನ್ನಾಗಿ ಹುರ್ಕೋಬೇಕು ಕಣ್ರೆ. ನೋಡಿ ಸ್ನೇಹಿತರೆ, ಬಾಣಲಿ ಕಾದಿದೆ ಕಣ್ರೆ. ಈಗ ನಾವೇನು ಅಕ್ಕಿನ ಪುಡಿ ಮಾಡಿ ತರಿ ಮಾಡಿ ಇಟ್ಕೊಂಡಿದ್ದೀವೋ ಆ ಇದನ್ನು ರವೆನ ಹಾಕಿ ಚೆನ್ನಾಗಿ ಹುರಿಯೋಣ ಕಣ್ರಿ. ಹೇಗೆ ಅಂದರೆ ಒಂದೊಳ್ಳೆ ಲೈಟ್ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ಮಿನಿಮಮ್ ಅಂದರೂ ಇದು ಒಂದು ಐದರಿಂದ ಹತ್ತು ನಿಮಿಷ ಅಂತೂ ಹಾಗೆ ಆಗುತ್ತೆ. ಹೈ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಇದನ್ನು ಏನು ಫ್ರೀ ಟೈಮಲ್ಲಂತೂ ಮಾಡ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಸಂಡೇ ಟೈಮಲ್ಲಿ ಯಾವತ್ತಾದ್ರು ಫ್ರೀಯಾಗಿರ್ತಾರಲ್ಲ, ಮಕ್ಕಳೆಲ್ಲ ಮನೇಲೇ ಇರ್ತಾರೆ, ಹಸ್ಬೆಂಡೆಲ್ಲ ಮನೇಲೇ ಇರ್ತಾರಲ್ಲ, ಅಂಥ ಟೈಮಲ್ಲಿ ಮಾಡ್ಕೋಬೇಕಾಗ್ತದೆ. ಯಾಕೆ ಅಂದರೆ ಇದು ತುಂಬ ಟೈಮ್ ಹಿಡಿತದೆ. ಹೆಚ್ಚು ಕಮ್ಮಿ ಅಂದರೂ ಈ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅರ್ಧ ಗಂಟೆ ಅಂತೂ ಬೇಕೇ ಬೇಕು. ನೋಡಿ ಸ್ನೇಹಿತರೆ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಒಳ್ಳೆ ಗೋಲ್ಡನ್ ಕಲರ್ ಬರ್ಸಿದ್ದೀನಿ ಕಣ್ರಿ. ಅಷ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ರವೆನ ಹುರ್ಕೊಳ್ಳೋದೇ ಒಂದು ಮೇಯ್ನ್ ಇಂಪಾರ್ಟೆಂಟು ಕಣ್ರಿ. ಆಯಿಲ್ ಹಾಕಿಲ್ಲ, ಏನೂ ಹಾಕಿಲ್ಲ, ಡ್ರೈ ಫ್ರೈ ಹಾಕಿನೇ ಇದನ್ನು ರೋಸ್ಟಾಗಿ ಹುರ್ಕೋಬೇಕು. ಇವಾಗ ನೆಕ್ಸ್ಟು ಬಾಣಲಿ ಇಟ್ಟಿದ್ದೀವಿ ನೋಡಿ, ಇದಕ್ಕೆ ಆಯಿಲ್ ಹಾಕೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಐದರಿಂದ ಆರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕೇ ಬೇಕು ಕಣ್ರಿ ಸ್ನೇಹಿತರೆ. ಈಗ ಶೇಂಗಾ ಬೀಜ ಇತ್ತಲ್ಲ, ಶೇಂಗಾ ಬೀಜನ ಹಾಕೊಳ್ಳೋಣ. ಶೇಂಗಾ ಬೀಜ ನಿಮಗೆ ಆಪ್ಷನ್ ಸ್ನೇಹಿತರೆ, ಬೇಕಿದ್ದರೆ ಹಾಕೋಬೋದು. ನನಗೆ ಶೇಂಗಾ ಬೀಜ ಅಂದರೆ ಇಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಸಾಸಿವೆನೂ ಸಹ ಹಾಕೋಣ. ಹಾಗೆ ಒಂದು ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆನೂ ಸಹ ಹಾಕೋಣ ಸ್ನೇಹಿತರೆ. ಹಾಕಿ ಚೆನ್ನಾಗಿ ಶೇಂಗಾ ಬೀಜ ಫ್ರೈ ಆಗೋವರೆಗೂ ಫ್ರೈ ಮಾಡೋಣ. ಎಲ್ಲದು ಫ್ರೈ ಆದಮೇಲೆ ಸ್ನೇಹಿತರೆ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ.
ಕರಿಬೇ ಸೊಪ್ಪು ಏನು ಇಟ್ಕೊಂಡಿದ್ವೋ ಕರಿಬೇ ಸೊಪ್ಪನ್ನು ಸಹ ಹಾಕೊಳ್ಳೋಣ ಸ್ನೇಹಿತರೆ. ಅದು ಒಂದು ಎರಡು ನಿಮಿಷ ಅಷ್ಟೇ. ಎರಡು ನಿಮಿಷ ಫ್ರೈ ಆದಮೇಲೆ ಈ ಈರುಳ್ಳಿ ಏನು ಇಟ್ಕೊಂಡಿದ್ವೋ ಈರುಳ್ಳಿನೂ ಸಹ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಒಂದು ಗೋಲ್ಡನ್ ಫ್ರೈ ಆಗಿ ಫ್ರೈ ಆಗಿಬಿಟ್ಟು ಬರಬೇಕು. ಆಮೇಲೆ ನಾವೆಷ್ಟು ನೀರು ತೊಗೊಂಡಿದ್ವೋ ಅದ್ರ ಎರಡು ಪಸ್ ಪಟ್ಟಷ್ಟು ನೀರು ಹಾಕ್ಕೊಂಡ್ರೆ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬೇಗ ಫ್ರೈ ಆಗೋದಕ್ಕೆ ಸ್ವಲ್ಪ ಉಪ್ಪು ಹಾಕಿರೋಣ ಸ್ನೇಹಿತರೆ. ಆಮೇಲಿಂದ ಉಪ್ಪು ಮತ್ತೆ ಹಾಕ್ಕೊಳ್ಳೋಣಂತೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗುತ್ತೆ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಇಲ್ಲಿ ಆಪ್ಷನ್ ಸ್ನೇಹಿತರೆ, ಬೇಕಿದ್ದರೆ ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ಅರಿಶಿನನೂ ಫ್ರೈ ಮಾಡ್ಕೊಂಡಿದ್ದೀನಿ. ನಾವು ಒಂದು ಲೋಟ ಅಕ್ಕಿ ತರಿ ತೊಗೊಂಡಿದ್ವಲ್ಲ, ಅದಕ್ಕೆ ನಾವಿಲ್ಲಿ ಮೂರು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದು ಒಂದೊಳ್ಳೆ ಚೆನ್ನಾಗಿ ಕುದಿ ಬರಲಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀರು ಚೆನ್ನಾಗಿ ಮಳ್ತಾ ಇದೆ ಕಣ್ರಿ. ಈಗ ಒಂದು ಕೈಯಲ್ಲಿ ಸೌಟು ಇಟ್ಕೊಂಡು ಹೀಗೆ ಸ್ವಲ್ಪ ಸ್ವಲ್ಪ ಹಾಕಿ ಹೀಗೆ ತಿರುತ್ತಾ ಇರಬೇಕು. ಇದು ಅಕ್ಕಿ ತರಿ ಆಗಿರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ಲಿ ತೊಗೊಳುತ್ತೆ ಸ್ನೇಹಿತರೆ. ಇದೊಂದು ಎರಡು ಮೂರು ನಿಮಿಷ ಹಾಗೆ ನೀರಲ್ಲಿ ಚೆನ್ನಾಗಿ ಬೇಯಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಎರಡರಿಂದ ಮೂರು ನಿಮಿಷ ಆದರೂ ನಾನು ಇದನ್ನು ತಿರುವಿದ್ದೀನಿ. ನಿಮ್ಗೆ ಹೇಗಿದು ಬೆಂದಿದೆ ಅಂತ ಗೊತ್ತಾಗುತ್ತೆ ಅನ್ನೋದಾದರೆ, ಬಿಳಿ ಬಿಳಿಯಾಗಿ ಅಕ್ಕಿ ಚೂರೆಲ್ಲ ಇಲ್ಲಿ ಕಾಣಿಸ್ತು ಅಂದರೆ ಅದನ್ನು ಬೆಂದಿಲ್ಲ ಅಂತ. ಇದು ನೋಡಿ ಸ್ನೇಹಿತರೆ, ಎಷ್ಟು ಕ್ಲಿಯರ್ ಆಗಿದೆ, ಇದು ಪೂರ್ತಿಯಾಗಿ ಬೆಂದಿದೆ. ಈ ಫೈನಲ್ ಸ್ಟೇಜಲ್ಲಿ ಕೊತ್ತಂಬರಿ ಸೊಪ್ಪನ್ನು ನಾವು ಕಾಯಿ ತುರಿ ಏನು ಇಟ್ಕೊಂಡಿದ್ವೋ ಅದನ್ನು ಹಾಕಿ ಒಂದು ಎರಡು ನಿಮಿಷ, ಒಂದೆರಡು ಸೆಕೆಂಡ್ ಹಾಗೆ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಕೊನೆಯಲ್ಲಿ ಈ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಈ ಉಪ್ಪಿಟ್ಟಿಗೆ ಒಂದೊಳ್ಳೆ ಟೇಸ್ಟು. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಮಿಕ್ಸ್ ಕೊಟ್ಟಾಗಿದೆ. ಅಕ್ಕಿ ತರಿ ಉಪ್ಪಿಟ್ಟು ಈಗ ರೆಡಿ ಆಗಿದೆ ಕಣ್ರಿ. ಮಾಮೂಲಿ ಉಪ್ಪಿಟ್ಟಾದರೆ ಆಗಿದ ತಕ್ಷಣವೇ ಹಾಕ್ಕೊಂಡು ತಿನ್ಬೋದು, ಇದು ಆಗಲ್ಲ. ಒಂದು ಎರಡು ನಿಮಿಷ ದಮ್ ಕಟ್ಟೋ ಥರ ಹಾಗೆ ಸ್ಟವ್ ಆಫ್ ಮಾಡಿಬಿಟ್ಟು, ಲೋ ಸ್ಟವ್ ಆಫ್ ಮಾಡಿಬಿಟ್ಟು ಹಾಗೆ ಮುಚ್ಚಿ ಇಡೋಣ. ನೋಡಿ ಸ್ನೇಹಿತರೆ, ಈಗ ಒಂದು ಐದರಿಂದ ಹತ್ತು ನಿಮಿಷದಷ್ಟು ನಾನು ಬಿಟ್ಟಿದ್ದೆ. ಉಪ್ಪಿಟ್ಟು ರವೆ ಹೇಗೆ ಚೆನ್ನಾಗಿ ಅಕ್ಕಿ ತರಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಕಿ ತರಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದು ಪೇಷನ್ಸಿಂದ ಸಂಡೇ ಯಾವಾಗಾದರೂ ಫ್ರೀ ಆಗಿದ್ದರೆ ಮಾಡ್ಕೊಳ್ಳಿ, ಯಾಕೆಂದರೆ ಇದು ಟೈಮ್ ಇಡ್ಸುತ್ತೆ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.